ನಮಸ್ಕಾರ. ಜೀವನದಲ್ಲಿ ಕೆಲವೊಮ್ಮೆ ಆ, ಒಂದು ಗೋಡೆಗೆ ಬಡಿದ ಹಾಗೆ ನಿಂತುಬಿಡ್ತೇವೆ ಅಲ್ವಾ?
ಹೌದು.
ಮನೆಯಲ್ಲಿ ಸಮಸ್ಯೆ, ಮಕ್ಕಳ ಭವಿಷ್ಯದ ಚಿಂತೆ, ಅಥವಾ ನಮ್ಮಿಂದ ಏನೂ ಮಾಡಕ್ಕಾಗಲ್ಲ ಅನ್ನೋ ಒಂದು ಅಸಹಾಯಕತೆ.
ಹ್ಮ್ ಹ್ಮ್
ಇವತ್ತು ನಾವು ಚರ್ಚೆ ಮಾಡ್ತಿರೋದು ಇದೇ ವಿಷಯದ ಬಗ್ಗೆ. ನಮ್ಮ ಕೈಯಲ್ಲಿರೋ ಮೂಲ ಒಂದು ಆಧ್ಯಾತ್ಮಿಕ ಪ್ರವಚನ ಇದು ಇಂಥ ಸಮಸ್ಯೆಗಳಿಗೆ ಒಂದು ಆ, ವಿಭಿನ್ನವಾದ ದಾರಿ ತೋರಿಸುತ್ತೆ.
ಹೌದು, ಇದು ಕೇವಲ ಪಾಸಿಟಿವ್ ಆಗಿ ಯೋಚಿಸಿ ಎಲ್ಲ ಸರಿ ಹೋಗುತ್ತೆ ಅಂತಾರಲ್ಲ, ಆ ತರದ ಸಾಮಾನ್ಯ ಸಲಹೆಗಿಂತ ಬಹಳ ಭಿನ್ನವಾಗಿದೆ.
ಓ.
ಇಲ್ಲಿ ನಮ್ಮ ಆಂತರಿಕ ಸ್ಥಿತಿಗೂ ಮತ್ತು ಹೊರಗಿನ ಪರಿಸ್ಥಿತಿಗೂ ಇರುವ ಸಂಬಂಧದ ಬಗ್ಗೆ ಒಂದು ಆಳವಾದ ವಿಶ್ಲೇಷಣೆ ಇದೆ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಈ ಪ್ರವಚನದ ಆರಂಭದಲ್ಲೇ ಒಂದು ಇ- ಒಂದು ಇಂಟ್ರೆಸ್ಟಿಂಗ್ ಹೋಲಿಕೆ ಇದೆ.
ಹ್ಮ್.
ಮನುಷ್ಯ ಮನಸ್ಸು ಮಾಡಿದ್ರೆ ಬೆಟ್ಟ ಹತ್ತಾನೆ, ಮಂಗಳ ಗ್ರಹಕ್ಕೂ ಹೋಗ್ತಾನೆ.
ಹ್ಮ್.
ಅಷ್ಟೆಲ್ಲ ಧೈರ್ಯ ಇರೋ ಮನುಷ್ಯ ತನ್ನ ಮನೆಯ ಪುಟ್ಟ ಸಮಸ್ಯೆಗೆ ಯಾಕೆ ಧೈರ್ಯ ಕಳ್ಕೊಳ್ತಾನೆ ಅಂತ ಪ್ರಶ್ನಿಸಲಾಗಿದೆ.
ಹೌದು.
ಇದು ಕೇಳೋಕ್ ಚೆನ್ನಾಗಿದೆ, ಆದ್ರೆ ಮಂಗಳಕ್ ಹೋಗೋದು ಒಂದು ಟೀಮ್ ವರ್ಕ್. ವೈಯಕ್ತಿಕ ಸಮಸ್ಯೆಗಳು ಹಾಗಲ್ಲ ಅಲ್ವಾ? ಹೀಗೆ.
ಮೊದಲ ಕಾರಣನೇ ಧೈರ್ಯ ಕಳೆದುಕೊಳ್ಳೋದು. ಒಂದು ಉದಾಹರಣೆ ಕೊಡ್ತಾರೆ ನೋಡಿ.
ಹ್ಮ್.
ಒಬ್ಬ ವ್ಯಕ್ತಿ ಬಾವಿಗೆ ಬೀಳ್ತಿದ್ದಾನೆ ಅಂದ್ಕೊಳ್ಳಿ. ಯಾರಾದ್ರೂ ಹಗ್ಗ ಹಾಕಿದ್ರೆ ಅಥವಾ ಪಕ್ಕದಲ್ಲಿ ಒಂದು ಕೊಂಬೆ ಇದ್ರೆ ಅದನ್ನ ಹಿಡಿಯೋ ಪ್ರಯತ್ನವನ್ನೇ ಅವನ್ ಮಾಡ್ಲಿಲ್ಲ ಅಂದ್ರೆ
ಯಾರ್ ತಾನೇ ಕಾಪಾಡಕ್ಕಾಗುತ್ತೆ ಅಲ್ವಾ?
ಅಷ್ಟೇ. ಹಾಗಾಗಿ ಧೈರ್ಯದ ಮೊದಲ ಹೆಜ್ಜೆನ ನಾವೇ ಇಡಬೇಕು ಅನ್ನೋದು ಇಲ್ಲಿನ ಮುಖ್ಯ ಸಂದೇಶ.
ನೀನು ಒಂದು ಹೆಜ್ಜೆ ಇಟ್ರೆ ದೇವರು ಸಾವಿರ ಹೆಜ್ಜೆ ಇಡ್ತಾನೆ ಅನ್ನೋ ತರಾನ?
ನಿಖರವಾಗಿ. ಆ ಮಾತು ಸುಮ್ನೆ ಸಮಾಧಾನ ಮಾಡೋ ಮಾತಲ್ಲ, ಅದೊಂದು ಕೆಲ್ಸ ಮಾಡುವ ತತ್ವ ಅಂತ ಇಲ್ಲಿ ಹೇಳಲಾಗತ್ತೆ.
ಅಂದ್ರೆ ನಮ್ಮ ಪ್ರಯತ್ನ ಬಹಳ ಮುಖ್ಯ ಅಂತ.
ಹ್ಮ್ ಧೈರ್ಯ, ಸ್ಥೈರ್ಯ ಮತ್ತು ಉತ್ಸಾಹ, ಈ ಮೂರು ಪದಗಳನ್ನ ಬಳಸಲಾಗಿದೆ.
ಹೌದು, ಈ ಮೂರು.
ಒಂದರ ಮೇಲೆ ಫೋಕಸ್ ಮಾಡಿದ್ರೆ ಬೇರೆ ಸಮಸ್ಯೆಗಳು ತಾನಾಗೆ ಮರೆಯಾಗುತ್ತೆ ಅಂತಾನೂ ಹೇಳಿದ್ದಾರೆ. ಇದು ಹೇಗೆ ಸಾಧ್ಯ? ಒಬ್ರಿಗೆ ಸಾಲದ ಚಿಂತೆ ಇದ್ರೆ ಅವರು ಬೇರೆ ಯಾವುದರ ಮೇಲೆ ಗಮನ ಇಡಕ್ಕಾಗತ್ತಾ? ಇದು ಆ, ನಮ್ಮ ಮಾನಸಿಕ ಶಕ್ತಿಯನ್ನು ಎಲ್ಲಿ ಹೂಡಿಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ.
ಉದಾಹರಣೆಗೆ?
ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆ ಮೇಲೆ ಪೂರ್ತಿ ಗಮನ ಇಟ್ರೆ ಅವನಿಗೆ ಮೊಬೈಲ್ ಗೇಮ್ಸ್ ಆಡ್ಬೇಕು ಅನ್ನೋ ಯೋಚನೆನೇ ಬರೋಲ್ಲ.
ಸರಿ.
ಅದೇ ರೀತಿ ನಾವು ಸಮಸ್ಯೆಯ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರಿ ನಮ್ಮ ಶಕ್ತಿ ಅಲ್ಲೇ ಖರ್ಚಾಗುತ್ತೆ. ಬದಲಾಗಿ ಆ ಸಮಸ್ಯೆಗೆ ಪರಿಹಾರ ಹುಡುಕುವ ಒಂದು ಏನದು ರಚನಾತ್ಮಕ ಗುರಿಯ ಮೇಲೆ ನಮ್ಮೆಲ್ಲ ಧೈರ್ಯ, ಸ್ಥೈರ್ಯ, ಉತ್ಸಾಹವನ್ನ ಹಾಕಿದ್ರೆ
ಆ ಚಿಂತೆಗಳು ನಮ್ಮನ್ನಷ್ಟು ಕಾಡೋದಿಲ್ಲ ಅಂತ.
ಆ ಹೌದು. ಇದು ಸಮಸ್ಯೆಯನ್ನು ನಿರ್ಲಕ್ಷಿಸುವುದಲ್ಲ, ಬದಲಾಗಿ ನಮ್ಮ ಫೋಕಸ್ ಅನ್ನು ಸಮಸ್ಯೆಯಿಂದ ಪರಿಹಾರದ ಕಡೆಗೆ ಶಿಫ್ಟ್ ಮಾಡೋದು.
ಓಕೆ, ಇದು ಅರ್ಥ ಆಯ್ತು. ಈಗ ಈ ಚರ್ಚೆಯ ಅತಿ ಮುಖ್ಯವಾದ ಭಾಗಕ್ಕೆ ಬರೋಣ ಅನ್ಸುತ್ತೆ.
ಹ್ಮ್.
ಈ ಮೂಲದಲ್ಲಿ ಒಂದು ಸಾಲಿದೆ, ಅದು ನನ್ನ ಗಮನ ಸೆಳೆಯಿತು. ಸ್ವಸ್ಥಿತಿ ಶ್ರೇಷ್ಠವಾಗಿದ್ದರೆ ಪರಿಸ್ಥಿತಿಗಳು ಬದಲಾಗುತ್ತವೆ. ಇದು ಕೇಳೋಕೆ ಸರಳ, ಆದರೆ ಇದರ ಅರ್ಥ ಏನು?
ಇದು ಇಡೀ ಪ್ರವಚನದ ತಿರುಳು ಅಂತಾನೆ ಹೇಳ್ಬೋದು.
ಓ.
ನೋಡಿ, ಪರಿಸ್ಥಿತಿ ಅಂದ್ರೆ ನಮ್ಮ ಸುತ್ತಮುತ್ತಲಿನ ಸನ್ನಿವೇಶಗಳು. ಗಂಡನ ಕುಡಿತ, ಮಕ್ಕಳ ಹಠಮಾರಿತನ, ಆಫೀಸ್ನಲ್ಲಿನ ಒತ್ತಡ, ಹೀಗೆ. ಸ್ವಸ್ಥಿತಿ ಅಂದ್ರೆ ನಮ್ಮ ಆಂತರಿಕ ಸ್ಥಿತಿ, ನಮ್ಮ ಮನಸ್ಥಿತಿ.
ಹ್ಮ್
ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ? ಹೊರಗಿನ ಪರಿಸ್ಥಿತಿಯನ್ನೇ ದೂಷಿಸ್ತೀವಿ, ಅದನ್ನೇ ಬದಲಾಯಿಸೋಕೆ ಹೋರಾಡ್ತೀವಿ.
ಹೌದು, ಅದೇ ತಾನೇ ಸಹಜ. ಸಮಸ್ಯೆ ಹೊರಗಡೆ ಇದ್ದಾಗ ಪರಿಹಾರನೂ ಹೊರಗಡೆನೆ ಹುಡುಕೋದು.
ಅದೇ.
ಆದರೆ ಒಂದು ನಿಮಿಷ, ನಮ್ಮ ಆಂತರಿಕ ಸ್ಥಿತಿ ಸರಿಯಿದ್ರೆ ಹೊರಗಿನ ಪರಿಸ್ಥಿತಿ ಬದಲಾಗುತ್ತೆ ಅಂತ ಹೇಳೋದು ಸುಲಭ.
ಖಂಡಿತ.
ಒಬ್ಬರು ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ಅಥವಾ ಅನಾರೋಗ್ಯದಿಂದ ಬಳಲ್ತಿರುವಾಗ ಕೇವಲ ಸ್ವಸ್ಥಿತಿಯನ್ನು ಸರಿಪಡಿಸ್ಕೊಂಡ್ರೆ ಸಾಕ? ಇದು ವಾಸ್ತವದಿಂದ ದೂರವಾದಂತೆ ಅನಿಸೋದಿಲ್ಲವೇ?
ಖಂಡಿತ. ಈ ಪ್ರಶ್ನೆ ಸಹಜವಾಗಿಯೇ ಬರುತ್ತೆ. ಇಲ್ಲಿ ಹೇಳ್ತಿರೋದು ಮ್ಯಾಜಿಕ್ ಬಗ್ಗೆ ಅಲ್ಲ.
ಸರಿ.
ಇದರ ಅರ್ಥ ನಮ್ಮ ಆಂತರಿಕ ಸ್ಥಿತಿ ಅಂದ್ರೆ ನಮ್ಮ ಮನಸ್ಸು ಶಾಂತವಾಗಿ, ಧೈರ್ಯವಾಗಿ, ಸ್ಥಿರವಾಗಿದ್ದಾಗ ಆ ಹೊರಗಿನ ಪರಿಸ್ಥಿತಿಯನ್ನ ಎದುರಿಸೋ ನಮ್ಮ ರೀತಿ ಬದಲಾಗುತ್ತೆ.
ನಮ್ಮ ಪ್ರತಿಕ್ರಿಯೆ ಬದಲಾಗುತ್ತೆ.
ಹೌದು. ಉದಾಹರಣೆಗೆ, ಪತಿ ಕುಡಿದು ಬಂದು ಗಲಾಟೆ ಮಾಡುವಾಗ ಪತ್ನಿ ಕೂಡ ಕೋಪ ಮಾಡಿಕೊಂಡ್ರೆ ಪರಿಸ್ಥಿತಿ ಇನ್ನಷ್ಟು ಹಾಳಾಗುತ್ತೆ.
ಹ್ಮ್ ಹ್ಮ್
ಅದೇ ಪತ್ನಿ ತನ್ನ ಸ್ವಸ್ಥಿತಿಯನ್ನು ಶಾಂತವಾಗಿಟ್ಟುಕೊಂಡ್ರೆ ಅವಳ ಪ್ರತಿಕ್ರಿಯೆ ಬದಲಾಗುತ್ತೆ. ಅವಳ ಶಾಂತಿ ಆ ಪರಿಸ್ಥಿತಿಯ ಮೇಲೆ ಪ್ರಭಾವ ಬೀರಬಹುದು ಕಾಲಕ್ರಮೇಣ.
ಅವರ ಸ್ಥಿರತೆಯನ್ನು ನೋಡಿ ಪತಿಯಲ್ಲೂ ಬದಲಾವಣೆ ಬರಬಹುದು ಅಂತನಾ?
ಬರಬಹುದು ಅನ್ನೋದು ಇದರ ಹಿಂದಿನ ವಾದ.
ಇದು ಒಂದು ದಿನದಲ್ಲೇ ಆಗೋ ಬದಲಾವಣೆ ಖಂಡಿತ ಅಲ್ಲ.
ಓಕೆ, ಹಾಗಾದ್ರೆ ನಮ್ಮ ಕಂಟ್ರೋಲ್ನಲ್ಲಿರೋದು ನಮ್ಮ ಸ್ವಸ್ಥಿತಿ ಮಾತ್ರ. ಹಾಗಾಗಿ ಅದರ ಮೇಲೆ ಕೆಲಸ ಮಾಡ್ಬೇಕು ಅಂತ.
ಅಷ್ಟೇ.
ಸರಿ, ಹಾಗಾದ್ರೆ ಈ ಸ್ವಸ್ಥಿತಿಯನ್ನು ಶ್ರೇಷ್ಠ ಮಾಡ್ಕೊಳ್ಳೋದು ಹೇಗೆ? ಅದಕ್ಕೇನಾದ್ರೂ ಟೂಲ್ ಇದ್ಯಾ?
ಹೌದು, ಅದಕ್ಕಾಗಿಯೇ ಸ್ವಮಾನ್ ಅನ್ನೋ ಒಂದು ಅಭ್ಯಾಸವನ್ನು ಇಲ್ಲಿ ಪರಿಚಯಿಸಲಾಗಿದೆ.
ಸ್ವಮಾನ್.
ಈ ಸ್ವಮಾನ್ ಅನ್ನೋದು ಒಂದು ರೀತಿ ನಮ್ಮ ಆಂತರಿಕ ರೇಡಿಯೋ ಸ್ಟೇಷನ್ ಇದ್ದ ಹಾಗೆ. ಸಾಮಾನ್ಯವಾಗಿ ನಮ್ಮ ಮನಸ್ಸು ನೆಗೆಟಿವ್ ಸ್ಟೇಷನ್ಗೆ ಟ್ಯೂನ್ ಆಗಿರುತ್ತೆ.
ನಾನು ಸರಿಯಿಲ್ಲ, ನನ್ನಿಂದ ಆಗಲ್ಲ, ನನ್ನ ಹಣೆಬರಹ ಇಷ್ಟೇ, ಈ ತರ. ಅದೇ ಅದೇ ಸ್ವಮಾನ್ ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಆ ಸ್ಟೇಷನ್ ಬದಲಾಯಿಸಿ ಪಾಸಿಟಿವ್ ಫ್ರೀಕ್ವೆನ್ಸಿಗೆ ಟ್ಯೂನ್ ಆಗೋದು.
ಸ್ವಮಾನ್ ಅಂದ್ರೆ ಸ್ವಾಭಿಮಾನ ಅಂತಾನ? ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ದೇವರೇ, ನಾನು ಪಾಪಿ, ನನ್ನನ್ನು ಕ್ಷಮಿಸು ಅಂತ ಬೇಡಿಕೊಳ್ಳೋದನ್ನ ನೋಡಿರ್ತೀವಿ.
ಹೌದು.
ಇದು ಒಂದು ರೀತಿ ನಮ್ಮನ್ನು ನಾವೇ ಚಿಕ್ಕದಾಗಿ ಮಾಡಿಕೊಳ್ಳೋ ಹಾಗೆ ಅನ್ಸುತ್ತೆ. ಆದ್ರೆ ಈ ಸ್ವಮಾನ್ ಅದಕ್ಕೆ ವಿರುದ್ಧವಾಗಿರೋ ಹಾಗೆ ಕಾಣಿಸುತ್ತೆ.
ನಿಖರವಾಗಿ. ಈ ಪ್ರವಚನದ ಪ್ರಕಾರ ನಮ್ಮನ್ನು ನಾವು ಪಾಪಿ, ನೀಚ ಅಂದ್ಕೊಳ್ಳುವುದು ಕೀಳರಿಮೆಗೆ ದಾರಿ ಮಾಡಿಕೊಡುತ್ತೆ.
ಹ್ಮ್
ಸ್ವಮಾನ್ ಅಂದ್ರೆ ನಮ್ಮ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಂಡು ನಮಗೆ ನಾವೇ ಗೌರವ ಕೊಡೋದು. ಇಲ್ಲಿನ ವಾದ ಏನಂದ್ರೆ, ನಾವು ದೇವರ ಮಕ್ಕಳು, ಹಾಗಾಗಿ ನಮ್ಮ ಮೂಲ ಸ್ವರೂಪ ಪವಿತ್ರ ಮತ್ತು ಶಕ್ತಿಶಾಲಿ.
ಓಕೆ.
ಓಕೆ.
ಈ ಅರಿವಿನಲ್ಲಿ ಇರುವುದೇ ಸ್ವಮಾನ್. ಇದಕ್ಕಾಗಿ ಕೆಲವು ಸ್ವದೃಢೀಕರಣಗಳನ್ನು, ಅಂದ್ರೆ ಅಫರ್ಮೇಷನ್ಗಳನ್ನು ಕೊಡಲಾಗಿದೆ.
ಉದಾಹರಣೆಗೆ?
ಉದಾಹರಣೆಗೆ, ನಾನೊಬ್ಬ ಮಹಾನ್ ಆತ್ಮ.
ಮಹಾನಾತ್ಮ.
ನಾನು ವಿಜಯರತ್ನ, ನಾನು ಮಾಸ್ಟರ್ ಸರ್ವಶಕ್ತಿಮಾನ್.
ಇದು ಕೇಳೋಕೆ ಚೆನ್ನಾಗಿದೆ, ಆದ್ರೆ ಮನಸ್ಸೊಪ್ಪೇಕಲ್ವಾ?
ಹೌದು.
ಏ ಸುಮ್ನಿರೋ, ನೀನು ಮಹಾನಲ್ಲ, ನಿನ್ನೆ ತಾನೇ ಸುಳ್ಳು ಹೇಳಿದ್ದೆ ಅಂತ ಒಳಗಿನಿಂದ ಒಂದು ಧ್ವನಿ ಹೇಳುತ್ತಲ್ಲ, ಆವಾಗ ಏನ್ ಮಾಡೋದು? ಇದು ಕೇವಲ ನಮ್ಮನ್ನು ನಾವೇ ಮೋಸ ಮಾಡ್ಕೊಂಡ ಹಾಗಾಗಲ್ವಾ?
ಇದು ತುಂಬಾ ಪ್ರಾಕ್ಟಿಕಲ್ ಆದ ಸಮಸ್ಯೆ ಮತ್ತು ಇದರ ಬಗ್ಗೆನೂ ಮೂಲದಲ್ಲಿ ಚರ್ಚಿಸಲಾಗಿದೆ.
ಓ ಹಾಗಾ.
ಮನಸ್ಸು ನಮ್ಮ ಹಳೆಯ ತಪ್ಪುಗಳನ್ನೆಲ್ಲ ಲಿಸ್ಟ್ ಹಾಕಿ ನಮ್ಮ ಮುಂದೆ ಇಡುತ್ತೆ. ಆಗ ನಾವು ಅದಕ್ಕೆ ಉತ್ತರ ಕೊಡ್ಬೇಕು ಅಂತ ಹೇಳಲಾಗಿದೆ.
ಏನು ಉತ್ತರ ಕೊಡಬೇಕು?
ಹೌದು, ನನ್ನಿಂದ ತಪ್ಪುಗಳಾಗಿವೆ, ಆದ್ರೆ ಅದು ನನ್ನ ತಾತ್ಕಾಲಿಕ ಸ್ವಭಾವ. ನನ್ನ ಮೂಲ ಸ್ವರೂಪ ಅದಲ್ಲ. ನನ್ನ ಮೂಲ ಸ್ವರೂಪ ಶಾಂತಿ, ನಾನು ದೇವರ ಮಗು ಅಂತ ನಮ್ಮ ಮನಸ್ಸಿಗೆ ನಾವೇ ತಿಳಿ ಹೇಳಬೇಕು.
ಅಂದ್ರೆ ಇದೊಂದು ಅಭ್ಯಾಸ.
ಹೌದು, ಇದು ಒಂದು ದಿನದ ಅಭ್ಯಾಸ ಅಲ್ಲ. ನಿರಂತರವಾಗಿ ಈ ಪಾಸಿಟಿವ್ ಸ್ಟೇಷನ್ಗೆ ಟ್ಯೂನ್ ಆಗ್ತಾ ಇದ್ರೆ ನಿಧಾನವಾಗಿ ಆ ನೆಗೆಟಿವ್ ಧ್ವನಿ ಕ್ಷೀಣಿಸುತ್ತಾ ಹೋಗುತ್ತೆ. ಇದು ನಮ್ಮ ಮನಸ್ಸಿಗೆ ಮರುತರಬೇತಿ ಕೊಡುವ ಹಾಗೆ.
ಸರಿ, ಈಗ ಇದನ್ನ ಒಂದು ನೈಜ ಸನ್ನಿವೇಶಕ್ಕೆ ಅನ್ವಯಿಸಿ ನೋಡೋಣ. ತಾಯಂದಿರು ಮತ್ತು ಮಕ್ಕಳ ಬಗ್ಗೆ ಒಂದು ಉದಾಹರಣೆ ಇದೆ ಅಲ್ವಾ?
ಹೌದು, ಇದೆ.
ಅದು ಬಹಳಷ್ಟು ಜನರಿಗೆ ರಿಲೇಟ್ ಆಗ್ಬೋದು.
ಹೌದು.
ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ. ಸಾಮಾನ್ಯವಾಗಿ ತಾಯಂದಿರಿಗೆ ಮಕ್ಕಳ ಬಗ್ಗೆ ಅತಿಯಾದ ವ್ಯಾಮೋಹ ಮತ್ತು ಚಿಂತೆ ಇರುತ್ತೆ. ಇವ್ನು ನನ್ನ ಮಗ, ಇವನು ಡಾಕ್ಟರ್ ಆಗ್ಬೇಕು ಅಂತ ನಾವೇ ಒಂದು ನಿರೀಕ್ಷೆ ಇಟ್ಕೊಂಡು
ಅದು ಪೂರೈಸದಿದ್ದಾಗ ಟೆನ್ಷನ್ ಮಾಡ್ಕೋತೀವಿ.
ಅಷ್ಟೇ. ಈ ಪ್ರವಚನದಲ್ಲಿ ಒಂದು ದೃಷ್ಟಿಕೋನ ಬದಲಾವಣೆಗೆ ಸಲಹೆ ನೀಡಲಾಗಿದೆ. ಇವರು ನನ್ನ ಮಕ್ಕಳು ಅನ್ನೋ ಮಾಲೀಕತ್ವದ ಭಾವನೆಯ ಬದಲು ಇವರು ದೇವರ ಮಕ್ಕಳು, ದೇವರು ನನ್ನ ಆರೈಕೆಗೆ ಕೊಟ್ಟಿರುವ ಆತ್ಮಗಳು ಅಂತ ಭಾವಿಸ್ಬೇಕು.
ಓ, ಈ ಚಿಕ್ಕ ಯೋಚನೆಯ ಬದಲಾವಣೆಯಿಂದ ಏನು ದೊಡ್ಡ ವ್ಯತ್ಯಾಸ ಆಗುತ್ತೆ?
ಎರಡು ಮುಖ್ಯವಾದ ಬದಲಾವಣೆಯಾಗುತ್ತೆ ಅಂತ ಹೇಳ್ತಾರೆ. ಮೊದಲನೆಯದಾಗಿ, ನನ್ನ ಮಗ ಅನ್ನ ಪುಡುವ ಅತಿಯಾದ ವ್ಯಾಮೋಹ, ಚಿಂತೆ ಕಡಿಮೆಯಾಗಿ
ಒಬ್ಬ ಜವಾಬ್ದಾರಿಯುತ ಪಾಲಕನ ಭಾವನೆ ಬರುತ್ತೆ.
ಹೌದು, ಇವರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ, ಆದ್ರೆ ಇವಳ ಭವಿಷ್ಯದ ಚಿಂತೆ ದೇವರದ್ದು ಅನ್ನೋ ಒಂದು ನಂಬಿಕೆ ಬರುತ್ತೆ. ಇದು ತಾಯಿಯ ಮಾನಸಿಕ ಒತ್ತಡವನ್ನು, ಅಂದ್ರೆ ಬ್ಲಡ್ ಪ್ರೆಷರ್, ಶುಗರ್ನಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡಬಹುದು.
ಇದು ಒಂದು. ಎರಡನೇದು?
ಎರಡನೇದಾಗಿ, ನಾವು ಚಿಂತೆ ಮಾಡಿದಾಗ ನಮ್ಮಿಂದ ನೆಗೆಟಿವ್ ವೈಬ್ರೇಷನ್ಸ್ ಮಕ್ಕಳಿಗೆ ಹೋಗುತ್ತೆ.
ಹ್ಮ್
ಅದೇ ನಾವು ಶಾಂತವಾಗಿ ದೇವರು ಇವರಿಗೆ ಒಳ್ಳೇದು ಮಾಡ್ತಾನೆ ಅಂತ ಶುಭ ಹಾರೈಸಿದಾಗ ನಮ್ಮಿಂದ ಪಾಸಿಟಿವ್ ಎನರ್ಜಿ ಅವರಿಗೆ ತಲುಪುತ್ತೆ. ಇದು ಮಕ್ಕಳ ಮನಸ್ಸಿನ ಮೇಲೂ ಸಕಾರಾತ್ಮಕ ಪರಿಣಾಮ ಬೀರಬಹುದು ಅಂತ ಇಲ್ಲಿ ವಾದಿಸಲಾಗಿದೆ.
ಓಕೆ, ಅಂದ್ರೆ ನಮ್ಮ ದೃಷ್ಟಿಕೋನವನ್ನ ಬದಲಾಯಿಸುವುದರಿಂದ ನಮ್ಮ ಆಂತರಿಕ ಸ್ಥಿತಿ ಮತ್ತು ನಮ್ಮ ಸಂಬಂಧಗಳ ಮೇಲೆ ಪರಿಣಾಮ ಬೀರಬಹುದು.
ಹೌದು.
ಇಲ್ಲಿವರೆಗೆ ನಾವು ಮಾನಸಿಕ ಅಭ್ಯಾಸಗಳ ಬಗ್ಗೆ ಮಾತಾಡಿದ್ವಿ.
ಆದರೆ ಈ ಮೂಲದಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಸ್ವಸ್ಥಿತಿಯ ಮೇಲೆ ಕೇವಲ ನಮ್ಮ ಆಲೋಚನೆಗಳು ಮಾತ್ರವಲ್ಲ, ನಾವು ಸೇವಿಸುವ ಆಹಾರವೂ ಪ್ರಭಾವ ಬೀರುತ್ತದೆ ಅಂತ ವಾದಿಸಲಾಗಿದೆ.
ಹೌದು.
ಇದು ನಮ್ಮನ್ನು ಒಂದು ಕುತೂಹಲಕಾರಿ ಮತ್ತು ಬಹುಶಃ ಸ್ವಲ್ಪ ವಿವಾದಾತ್ಮಕ ವಿಷಯಕ್ಕೆ ತಂದು ನಿಲ್ಲಿಸುತ್ತೆ: ಆಹಾರದ ಶುದ್ಧತೆ ಮತ್ತು ಈರುಳ್ಳಿ ಬೆಳ್ಳುಳ್ಳಿ.
ಹೌದು, ಈ ಜಿಗಿತ ಸ್ವಲ್ಪ ಅನಿರೀಕ್ಷಿತವಾಗಿ ಕಾಣಬಹುದು. ಆದರೆ ಇಲ್ಲಿನ ತರ್ಕವೇನೆಂದರೆ ಮನಸ್ಸಿನ ಶುದ್ಧೀಕರಣಕ್ಕೆ ದೇಹದ ಶುದ್ಧೀಕರಣವೂ ಪೂರಕವಾಗಿರಬೇಕು.
ಸರಿ, ಹಾಗಿದ್ರೆ ಈ ವಾದವನ್ನ ನಿಷ್ಪಕ್ಷಪಾತವಾಗಿ ನೋಡೋಣ.
ಖಂಡಿತ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಯಾಕೆ ತ್ಯಜಿಸಬೇಕು ಅನ್ನೋದಕ್ಕೆ ಕೆಲವು ಕಾರಣಗಳನ್ನು ಕೊಡಲಾಗಿದೆ. ಅವುಗಳನ್ನು ತಾಮಸಿಕ ಆಹಾರ ಅಂತ ವರ್ಗೀಕರಿಸಲಾಗಿದೆ.
ತಾಮಸಿಕ ಅಂದ್ರೆ?
ಆಯುರ್ವೇದ ಮತ್ತು ಯೋಗಶಾಸ್ತ್ರದ ಪ್ರಕಾರ ಆಹಾರದಲ್ಲಿ ಮೂರು ಗುಣಗಳಿವೆ: ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ.
ಹ್ಮ್
ತಾಮಸಿಕ ಆಹಾರಗಳು ಮನಸ್ಸಿನಲ್ಲಿ ಜಡತ್ವ, ಆಲಸ್ಯ, ಕೋಪ ಮತ್ತು ನಕಾರಾತ್ಮಕ ಭಾವನೆಗಳನ್ನು ಹೆಚ್ಚಿಸುತ್ತವೆ ಅಂತ ನಂಬಲಾಗಿದೆ.
ಓಕೆ.
ಈ ಪ್ರವಚನದ ಪ್ರಕಾರ ಈರುಳ್ಳಿ ಬೆಳ್ಳುಳ್ಳಿ ಕಾಮೋತ್ತೇಜಕ ಗುಣಗಳನ್ನು ಹೊಂದಿದ್ದು ಇವು ಆಧ್ಯಾತ್ಮಿಕ ಸಾಧನೆಗೆ ಅಡ್ಡಿಯಾಗ್ತವೆ.
ಜೊತೆಗೆ ಬಾಯಿಯ ದುರ್ವಾಸನೆ ಬಗ್ಗೆನೂ ಹೇಳಲಾಗಿದೆ ಅಲ್ವಾ?
ಹೌದು, ಅದು ಅಶುದ್ಧತೆಯ ಸಂಕೇತ ಅಂತನೂ ಹೇಳಲಾಗಿದೆ. ದೇವರಿಗೆ ನೈವೇದ್ಯ ಮಾಡುವಾಗ ಯಾರಾದ್ರೂ ಈರುಳ್ಳಿ ಬೆಳ್ಳುಳ್ಳಿ ಬಳಸ್ತಾರಾ ಅನ್ನೋ ಪ್ರಶ್ನೆಯ ಮೂಲಕ ಅವುಗಳ ಆಧ್ಯಾತ್ಮಿಕ ಅಯೋಗ್ಯತೆಯನ್ನು ಸೂಚಿಸಲಾಗಿದೆ.
ಸರಿ, ಈ ವಾದ ಒಂದು ಕಡೆ. ಇನ್ನೊಂದು ಕಡೆ ಈ ಧ್ಯಾನವನ್ನು ಮನೆಯಲ್ಲಿ ಮಾಡದೆ ಸೇವಾ ಕೇಂದ್ರಗಳಿಗೆ ಹೋಗಿ ಮಾಡಬೇಕು ಅಂತ ಯಾಕೆ ಹೇಳಲಾಗಿದೆ?
ಇಲ್ಲಿ ಹೇಳ್ತಿರೋ ರಾಜಯೋಗ ಧ್ಯಾನ ಕೇವಲ ಕಣ್ಮುಚ್ಚಿ ಕುಳಿತುಕೊಳ್ಳುವುದಲ್ಲ.
ಹೌದಾ?
ಅದು ಪರಮಾತ್ಮನೊಂದಿಗೆ ಮಾನಸಿಕವಾಗಿ ಸಂಪರ್ಕ ಸಾಧಿಸಿ ಆತನಿಂದ ಶಕ್ತಿ ಪಡೆಯುವ ಒಂದು ಪ್ರಕ್ರಿಯೆ. ಮನೆಯ ವಾತಾವರಣದಲ್ಲಿ ಟಿವಿ, ಮೊಬೈಲ್, ಜಗಳ, ಚಿಂತೆಗಳ ಮಧ್ಯೆ ಅಂಥ ಆಳವಾದ ಸಂಪರ್ಕ ಸಾಧಿಸುವುದು ಕಷ್ಟ.
ಸರಿ, ಅದಕ್ಕೆ ಕೇಂದ್ರಗಳು ಬೇಕು.
ಹೌದು, ಸೇವಾ ಕೇಂದ್ರಗಳು ಅದಕ್ಕೆ ಬೇಕಾದ ಶಾಂತ ಮತ್ತು ಪವಿತ್ರ ವಾತಾವರಣವನ್ನು ಒದಗಿಸುತ್ತವೆ ಅಂತ ಹೇಳಲಾಗಿದೆ. ಅಲ್ಲಿ ಸಮಾನ ಮನಸ್ಕರ ಸಂಘ ಸಿಗುತ್ತೆ. ಆ ವಾತಾವರಣದಲ್ಲಿ ನಾನು ದೈವಿಕುಲದ ಆತ್ಮ ಅನ್ನೋ ಅರಿವು ಗಟ್ಟಿಯಾದಾಗ
ಈರುಳ್ಳಿ ಬೆಳ್ಳುಳ್ಳಿಯಂತಹ ಸಣ್ಣ ಪುಟ್ಟ ವಿಷಯಗಳನ್ನು ಬಿಡುವುದು ದೊಡ್ಡ ಕಷ್ಟವಾಗೋದಿಲ್ಲ ಅನ್ನೋದು ಅವರ ವಾದ.
ನಿಖರವಾಗಿ.
ಹಾಗಾದ್ರೆ ಈ ಸ್ವಮಾನ್ ಅಭ್ಯಾಸ, ಧ್ಯಾನ ಪದ್ಧತಿಯ ಬದಲಾವಣೆ, ಇದೆಲ್ಲದರ ಅಂತಿಮ ಗುರಿ ಏನು? ಕೇವಲ ದಿನನಿತ್ಯದ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಷ್ಟೇನಾ, ಅಥವಾ ಇದಕ್ಕಿಂತ ದೊಡ್ಡ ಉದ್ದೇಶ ಏನಾದರೂ ಇದೆಯಾ?
ಖಂಡಿತ, ಇದಕ್ಕಿಂತ ದೊಡ್ಡ ಗುರಿಯಿದೆ. ದೈನಂದಿನ ಸಮಸ್ಯೆಗಳ ಪರಿಹಾರ ಈ ಹಾದಿಯ ಒಂದು ಬೈ ಪ್ರಾಡಕ್ಟ್ ಅಷ್ಟೇ.
ಓ, ಹಾಗಾದ್ರೆ ಮುಖ್ಯ ಗುರಿ ಏನು?
ಮೂಲದ ಪ್ರಕಾರ ಇದರ ಅಂತಿಮ ಗುರಿಗಳು ಹಲವು. ಮೊದಲನೆಯದು ಪರಮಾತ್ಮನೊಂದಿಗೆ ಒಂದು ಆಳವಾದ ಸಂಬಂಧವನ್ನು ಬೆಳೆಸಿಕೊಳ್ಳುವುದು.
ಹ್ಮ್.
ಎರಡನೆಯದು, ಜನ್ಮ ಜನ್ಮಾಂತರಗಳಿಂದ ಆತ್ಮಕ್ಕೆ ಇರೋ ಆಧ್ಯಾತ್ಮಿಕ ದಾಹವನ್ನು ತೀರಿಸಿಕೊಳ್ಳುವುದು.
ಓಕೆ.
ಮೂರನೆಯದು, ನಮ್ಮ ಕೆಟ್ಟ ಸಂಸ್ಕಾರಗಳನ್ನು ತೊಡೆದು ಹಾಕಿ ದೈವಿ ಗುಣಗಳನ್ನು ಅಳವಡಿಸಿಕೊಂಡು ಬೇರೆಯವರಿಗೂ ದಾರಿ ತೋರಿಸುವ ದೇವತೆಯಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವುದು.
ಮತ್ತು ಕೊನೆಯದಾಗಿ?
ಕೊನೆಯದಾಗಿ ಮುಕ್ತಿ ಮತ್ತು ಜೀವನ್ಮುಕ್ತಿಯನ್ನು ಸಾಧಿಸುವುದು.
ಮುಕ್ತಿ ಮತ್ತು ಜೀವನ್ಮುಕ್ತಿ ಅಂದ್ರೆ ಕರ್ಮಬಂಧನಗಳಿಂದ ಬಿಡುಗಡೆ ಮತ್ತು ಬದುಕಿರುವಾಗಲೇ ದೇವತೆಯಂತಹ ಸುಖ ಶಾಂತಿಯ ಸ್ಥಿತಿಯನ್ನು ತಲುಪುವುದು.
ಹೌದು.
ಹಾಗಾದ್ರೆ ಈರುಳ್ಳಿ ಬಿಡೋದು, ಕೇಂದ್ರಕ್ಕೆ ಹೋಗೋದು, ಇದೆಲ್ಲ ಆ ದೊಡ್ಡ ಗುರಿಯನ್ನು ತಲುಪಲಿಕ್ಕಿರುವ ಚಿಕ್ಕ ಚಿಕ್ಕ ಮೆಟ್ಲುಗಳಿದ್ದಾಗೆ.
ನಿಖರವಾಗಿ. ದೊಡ್ಡದನ್ನು ಸಾಧಿಸಬೇಕಾದರೆ ಸಣ್ಣ ಪುಟ್ಟ ತ್ಯಾಗಗಳು ಬೇಕಾಗುತ್ತವೆ ಅನ್ನೋದು ಇದರ ಹಿಂದಿನ ತತ್ವ.
ಒಟ್ನಲ್ಲಿ ಇವತ್ತಿನ ಈ ಚರ್ಚೆಯಿಂದ ನಾವು ಏನ್ ಕಲ್ತ್ವಿ ಅಂದ್ರೆ, ಸಮಸ್ಯೆ ಬಂದಾಗ ಹೊರಗಡೆ ಹೋರಾಡೋದಕ್ಕಿಂತ ನಮ್ಮ ಒಳಗಡೆ ಕೆಲಸ ಮಾಡೋದು ಹೆಚ್ಚು ಪರಿಣಾಮಕಾರಿ ಅನ್ನೋ ಒಂದು ದೃಷ್ಟಿಕೋನವನ್ನು ನೋಡಿದ್ವಿ.
ಹ್ಮ್.
ಧೈರ್ಯದಿಂದ ಶುರುವಾಗಿ ಸ್ವಸ್ಥಿತಿಯನ್ನು ಬದಲಾಯಿಸುವ ಸ್ವಾಮಾನ್ ಅಭ್ಯಾಸದ ಮೂಲಕ ಅದು ನಮ್ಮ ಆಹಾರದವರೆಗೂ ಬಂದು ಕೊನೆಗೆ ಒಂದು ದೊಡ್ಡ ಆಧ್ಯಾತ್ಮಿಕ ಗುರಿಗೆ ಸಂಪರ್ಕ ಹೊಂದಿದೆ.
ಹೌದು, ಇದರ ಪ್ರಮುಖ ಸಂದೇಶವೇನೆಂದರೆ ನಿಜವಾದ ಶಕ್ತಿ ಇರುವುದು ಹೊರಗಿನ ಪರಿಸ್ಥಿತಿಗಳನ್ನು ನಿಯಂತ್ರಿಸುವುದರಲ್ಲಿ ಅಲ್ಲ, ನಮ್ಮನ್ನು ನಾವು ನಿಯಂತ್ರಿಸಿಕೊಳ್ಳುವುದರಲ್ಲಿ.
ನಮ್ಮ ಆಂತರಿಕ ಸ್ಥಿತಿ ಗಟ್ಟಿಯಾಗಿದ್ರೆ
ಹೊರಗಿನ ಎಂತಹ ಬಿರುಗಾಳಿಯನ್ನು ನಾವು ಎದುರಿಸಬಹುದು.
ಈ ಮೂಲದಲ್ಲಿ ಒಂದು ಕವನದ ಸಾಲಿದೆ. ಯಾರು ಹೇಳುತ್ತಾರೆ ಆಕಾಶದಲ್ಲಿ ರಂಧ್ರ ಮಾಡಲು ಸಾಧ್ಯವಿಲ್ಲವೆಂದು, ಒಮ್ಮೆ ಮನಸ್ಸಿಟ್ಟು ಕಲ್ಲೆಸೆದು ನೋಡಿ.
ಹ್ಮ್, ಚೆನ್ನಾಗಿದೆ.
ಇದನ್ನೇ ಆಧಾರವಾಗಿಟ್ಟುಕೊಂಡು ಕೇಳುಗರಿಗೆ ಒಂದು ಚಿಂತನೆ. ನಮ್ಮ ಗುರುತನ್ನು ನಿರಂತರ ದೃಢೀಕರಣದ ಮೂಲಕ ಬದಲಾಯಿಸಬಹುದು ಅನ್ನೋದು ಈ ಚರ್ಚೆಯ ಸಾರ. ಹಾಗಾದ್ರೆ ಒಬ್ರು ತಮ್ಮ ಈಗಿನ ನಂಬಿಕೆಗಿಂತ ಸಂಪೂರ್ಣವಾಗಿ ಭಿನ್ನವಾದ ಒಂದು ಉನ್ನತ ಗುರುತನ್ನು, ಉದಾಹರಣೆಗೆ ನಾನು ಶಾಂತಿಯ ಸಾಗರ ಅಥವಾ ನಾನು ಪ್ರೀತಿಯ ಸ್ವರೂಪ ಎಂದು ಸ್ವಲ್ಪ ಸಮಯದವರೆಗೆ ಸ್ಥಿರವಾಗಿ ಮತ್ತು ಪ್ರಾಮಾಣಿಕವಾಗಿ ದೃಢೀಕರಿಸಲು ಅಭ್ಯಾಸ ಮಾಡಿದರೆ ಅವರ ಅನುಭವ ಮತ್ತು ವಾಸ್ತವದಲ್ಲಿ ಏನಾಗಬಹುದು?